ಇವಾಗ
उद्याला पाणी उद्या हे पण पाणी उद्या काय दिले आम्हाला.
ಪನ್ಸಜ ಬಾಲ್ಗೆ. ಅಪ್ಪನ ಕಣ್ಣು ನೋಡಿ ಕೆಂಪಾಗಿದೆ. ಅವರು ಮದ್ದು ಬಿಟ್ಟಿದ್ದಾರೆ ಪೊರೆಗೆ ಮೊನ್ನೆ ಹಚ್ಚೋ ಕಣ್ಣು. ಎಂತ ತಂದಿದ್ದೇನೆ ಗೆಸ್ ಮಾಡಿ ಅಂತೆ.
ಎಂತ ತಂದದ್ದು? ಹಾ, ಇದು ಇದು ಮಜ್ಜಿಗೆ.
ಎಂತ ಹೇಳಿದ್ರಿ? ಹಾಂ, ನಿಮ್ಮ ಫೇವ್ರೇಟ್. ನನ್ನ ಅಪ್ಪನು ನಾನು ಎಲ್ಬೋ ತಗೊಳ್ಳಿಕ್ಕೆ ಬಂದ್ವೈತಾ, ಇವರಿಗೆ ಸಿಗ್ತವೇ ಇಲ್ಲ. ಹೆಚ್ಚಿ ಬಾಯಿ ಕಟ್ಟೊಂಡ್ಲೇದ ದಂಡ. ಹಾಯ್. ಅಯ್ಯೋ, ಅದೊಂದು ನಿದ್ದೆ ಮಾಡ್ತಾ ಉಂಟು ತುಳಸಿ ಗಿಡದಲ್ಲಿ ಕೂತ್ಕೊಂಡು. ಇದೊಂದು ನೋಡಿ ಎಷ್ಟು ದೊಡ್ಡ ಹಲಸಿನ ಹಣ್ಣು. ಇದನ್ನು ಮ ಹೋಗ್ತಾನೆ ಅಂತ ನೋಡಿ ಚಿಂಕಿ. ಹಾಗೆ ಹುಲ್ ಮಧ್ಯದಲ್ಲಿ ಹೋಗಿ ನಿಂತ್ಕೊಳ್ಳೋದಂತ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮಳೆ ಇವಾಗ ಒಂದ್ಸಲಿ ಬಂದು ನಿಂತಿತ್ತು, ಈಗ ಮತ್ತೆ ಸ್ಟಾರ್ಟ್ ಆಯಿತು. ಹನಿ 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 ಮಳೆ. ಮುಂಬೈಯಲ್ಲೆಲ್ಲ ಮಳೆ ಇಲ್ಲ ಅಂತೆ ಅಲ್ಲ, ನನ್ನ ಸಬ್ಸ್ಕ್ರೈಬರೆಲ್ಲ ಹೇಳಿದ್ದಾರೆ. ನಮಗೆ ಅಂತೂ ಡೈಲಿ ಉಂಟಾಯ್ತಾ, ಮಳೆಗಾಲವೇ ಆಗಿದೆ ಇವಾಗ.
उद्याला पाणी
ಬಾಬಾ ವ್ಲಾಗ್ ಕರೀಸ तुम्ही मना काय ते आता म्हणा
उद्याला हे पण पाणी उद्या काय दिले आम्हाला.
ಪನ್ಸಜ ಬಾಲ್ಗೆ ಶಕ್. ಬೆಳಗ್ಗೆದು ವರ್ಕ್ ಎಲ್ಲ ಆಯಿತು. ಅಂದರೆ ಇವಾಗದು ತಿಂಡಿ ಎಲ್ಲ ಕೊಟ್ಟಾಯಿತು, ವರ್ಕರ್ಸಿಗೆ ಇದ್ದಾರಲ್ಲ ಅವ್ರಿಗೆ ತಿಂಡಿ ಕೊಟ್ಟಾಯಿತು. ಈಗ ನನಗೆ ಅಪ್ಪನನ್ನು ಕರ್ಕೊಂಡೋಗಿ ಕೈ ಕಂಬಕ್ಕೆ ಬಿಡಬೇಕು. ಅಲ್ಲಿಂದ ನನಗೆ ಸಹ ಎಂತ ಅದು ಎಲ್ಬೋ ಉಂಟಲ್ಲ, ಎಂತಕ್ಕೆ ಹಾಕೋದು, ಪಿ ವಿ ಸಿ ಇದು ಪೈಪ್ ಇದು, ಅದು ಬಾತ್ರೂಮ್ ಇದು ನೀರಿದು ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ ಮೇಸ್ತ್ರಿ, ಅದಕ್ಕೆ ಬೇಕಂತ ಹೇಳಿದ್ದಾರೆ, ಅದನ್ನು ತಗೊಂಡು ಬರಬೇಕು. ಹಾಗೆ ಈಗ ಒಂದು ಅಪ್ಪನನ್ನು ಕರ್ಕೊಂಡು ಹೋಗುವ. ದನಗಳನ್ನೆಲ್ಲರನ್ನು ಬಿಟ್ಟಾಯಿತು. ಈಗ ಬಿಸಿಲು ಕೂಡ ಬಂತು ನೋಡಿ ಅಂತೆ. ಆಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡುವಾಗ ಹನಿತಾ ಆಯಿತು ಮಳೆ. ಬೆಳಗ್ಗೆ ಒಮ್ಮೆ ಮಳೆ ಹತ್ತು ಹೋಗೋದಾಯ್ತಾ, ಮತ್ತು ಬಿಸಿಲು ಬರ್ತದೆ. High high cutie pies, high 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 cutie pie. ನಾನು ಮತ್ತು ಅಪ್ಪ ಪೋಸ್ಟ್ ಆಫೀಸಿಗೆ ಬಂದ್ವಿ. ಅವ್ರದ್ದು ಪೆನ್ಷನ್ ಉಂಟಲ್ಲ ಅದು ತಗೊಳ್ಳಿಕ್ಕೆ. ಮತ್ತು ಆರ್ ಡಿ ಉಂಟು, ಆರ್ ಡಿ ಸಹ ಕಟ್ತಾರೆ ಅಪ್ಪ, ಅದನ್ನು ಸಹ ಪೇ ಮಾಡಿ ಹೋಗುವ ಅಂತ. ಮತ್ತು ನಮಗೆ ರೇಷನ್ ಸಿಗ್ತದಲ್ಲ ಅದು ಇಲ್ಲಿಂದ, ಅದು ಕ್ಲೋಸು, ಗುರುವಾರ ನೆಕ್ಸ್ಟ್ ಇರ್ಬೋದು, ಬರಬೇಕು ನನಗೆ.
ಅಪ್ಪನ ಕಣ್ಣು ನೋಡಿ ಕೆಂಪಾಗಿದೆ. ಅವರು ಮದ್ದು ಬಿಟ್ಟಿದ್ದಾರೆ ಪೊರೆಗೆ. ಮೊನ್ನೆ ಅಚ್ಚಕ್ಕನ ಹತ್ರ ತರಲಿಕ್ಕೆ ಹೇಳಿದರು. ಹಾಗೆ ಹಾಗೆ ನನ್ನ ಫೋಟೋದಲ್ಲಿ ಸಹ ಕೆಂಪು ಬಂದಿದೆ ಅವರ ಕಣ್ಣು.
ಹಾಯ್, ಏನು ಮತ್ತೆ
ಹಾಯ್, ಎಂತ ತಂದಿದ್ದೇನೆ ಗೆಸ್ ಮಾಡಿ ಅಂತೆ.
ಎಂತ ತಂದು? ಹಾ, ಇದು ಇದು ಮಜ್ಜಿಗೆ.
ಎಂತ ಹೇಳಿದ್ರಿ? ಹಾಂ, ನಿಮ್ಮ ಫೇವ್ರೇಟ್.
ಹೌದು, ಭಾರಿ ಒಳ್ಳೆದಾಯ್ತು ಈಗ.
ಅಷ್ಟೇ ಇದ್ದದ್ದು ತಕೊಂಡು ಬಂದೆ, ಸಾಕಲ್ಲ?
ಸಾಕು.
ನನ್ನ ಅಪ್ಪನು ನಾನು ಎಲ್ಬೋ ತಗೊಳ್ಳಿಕ್ಕೆ ಬಂದ್ವಾಯ್ತಾ, ಇವರಿಗೆ ಸಿಗ್ತವೇ ಇಲ್ಲ. ಕಾದು ಕಾದು ಸಾಕಾಯ್ತು ನಮಗಿಬ್ಬರಿಗೆ. ಒಂದು ಎಲ್ಬೋ ಉಂಟಲ್ಲ ತಗೊಳ್ಳಿಕ್ಕೆ ಇನ್ನೊಂದು ಊರಿಗೆ ಬಂದಾಯ್ತಾ. ಇವಾಗಲೇ ಹನ್ನೆರಡು ಮುಕ್ಕಾಲಾಯ್ತು. ಮಧ್ಯಾಹ್ನಕ್ಕೆ ಸಾಂಬಾರಾಗ್ಲಿಲ್ಲ, ಎಂತ ಆಗ್ಲಿಲ್ಲ. ನನ್ನ ಅಪ್ಪ ಪುನಃ ಹೋಗಿ ತಗೊಂಡು ಬಾ ಅಂತ ಕಳಿಸಿದ್ರು. ಇಲ್ಲಿ ಸಿಗ್ತದೆ ಅಂತ ನೋಡುವ, ಇಲ್ಲ ಅಂತ ಹೇಳಿದ್ರೆ ರಿಟರ್ನ್ ಮನೆಗೆ. ಪುಣ್ಯ ಈ ಶಾಪಲ್ಲಿ ಸಿಕ್ಕಿತ್ತು. ಇನ್ನು ಅಪ್ಪ ಅಲ್ಲಿ ಕಾಯ್ತಿದ್ದಾರೆ, ಅವರನ್ನ ಪಿಕ್ ಮಾಡಿ ಸೀದಾ ಮನೆಗೆ ಹೋಗುದು. ನಾನು ಎಲ್ಲಿ ಎಲ್ಲಿಂದ ಬಂದೆ ಅಂತ ಹೇಳಿದ್ರೆ ಒಂದು ನಮ್ಮಲ್ಲಿಂದ ಹನ್ನೆರಡು ಕಿಲೋಮೀಟರ್ ದೂರ ಬಂದೆ ಈ ಎರಡು ಎಲ್ಬೋಗೋಸ್ಕರ. ಈ ಒಂದು ಎಲ್ಬೋಗೋಸ್ಕರ ಎಲ್ಲೆಲ್ಲಿ ಓಡಾಡಿದ್ದೇನೆ ನಾನು ಅಂತ ಇಲ್ಲ. ಮೇಸ್ತ್ರಿಲು ಅಲ್ಪ ಒಳ್ಳೇರು. ಹ್ಞೂ, ಪೊಗೆದೆತ್ತು ಪೋಪು ನಾನು. ಮೇಸ್ತ್ರಿಲೇ ಹಿಂದೆ ಕೈ ಕಂಬಟ್ಟಿ ಇಜ್ಜಾಂಡು ನೆಟ್ಟಣ ಪೋಯಿನ
ಪೈಪು
ಶೆಕ್ ದಾದ ಪೈಪ್
ಮರತ್ತು.
दोनों तीन
ಓ ಪೊಗೆ ಹೆಚ್ಚಿ ಬಾಯಿ ಕಟ್ಟೊಂಡ್ಲೇದ ದಂಡ. ಟೈಮ್ ನನಗೆ ನಾನಿವತ್ತು ಟೀ ಕುಡಿತಿಲ್ಲ. ಇದು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಬೆಳಗ್ಗೆ, ಅಲ್ಲಿಂದ ಪ್ರಸಾದ ಕೊಟ್ಟಿದ್ದಾರೆ, ಪಾಯಸ. ಪ್ರಸಾದ ಅಂದರೆ ಅವರ ಮನೆಯಲ್ಲಿ ಪೂಜೆ ಇತ್ತಂತೆ, ಹಾಗಾಗಿ ನನಗೆ ಕೊಟ್ಟರು. ನಾನು ತಗೊಂಡು ಬಂದೆ ಮನೆಗೆ. ಇನ್ನೆಂಥದ್ದು ಕೊಟ್ಟರು, ಅದನ್ನು ಸಹ ತಿಂದಾಯಿತು. ಇವರು ನೋಡಿ ಅಂತೆ ನಾನು ಹಾಕಲಿಲ್ಲ ಅಂತೇಳಿ ರಸ್ಕನ್ನು ಓಪನ್ ಮಾಡಿ ಅವರೇ ಬೇಕಾದಷ್ಟು ತಗೊಂಡು ತಿಂತಿದ್ದಾರೆ. ಕೊಡಿ ಇಲ್ಲಿ ಒಂದು, ಇದೊಂದು. ನಾರ್ಮಲಾಗಿ ಚಹಾದಲ್ಲಿ ಮುಳುಗಿಸಿ ಹಾಕಬೇಕು ಇವರಿಗೆ. ಇವತ್ತು ಬೇಕಂತ ಇಲ್ಲ, ಎಲ್ಲ ಓಪನ್ ಮಾಡಿ ಇಟ್ಟಿದ್ದಾರೆ. ಹಾಯ್. ಅಯ್ಯೋ, ಅದೊಂದು ನಿದ್ದೆ ಮಾಡ್ತಾ ಉಂಟು ತುಳಸಿ ಗಿಡದಲ್ಲಿ ಕೂತ್ಕೊಂಡು. ಕ್ಯೂಟಿ ಪೈಸ್ ನನ್ನ ತುಳಸಿ ಗಿಡ ಎಷ್ಟು ಬಗ್ಗಿ ಹೋಗಿದೆ ನೋಡಿ ಇವರ ವಹಿವಾಟಿಂದಲೇ.
ಇಲ್ಲಿ ಕ್ಯೂಟಿ ಪೈ ಚುಬ್ಬನಿ ಕ್ಯೂಟಿ ಪೈ. ನನ್ನ ಅಪ್ಪ ಓಡಿಸ್ತಿದ್ದಾರೆ ಹೋಗು ಹೋಗು ಅಂತ. ಚಾ ಎಲ್ಲ ಕುಡ್ದಾಯಿತು. ಈಗ ನಾನು ಮತ್ತು ಗೋಪಾಲಣ್ಣ ತೋಟಕ್ಕೆ ಹೋಗ್ತಾ ಇದ್ದೇವೆ. ನಿನ್ನೆ ಒಂದು ಕಡೆ ಅವರು ಹಲಸಿನ ಹಣ್ಣು ಬಾಕಿ ಮಾಡಿದರು ಕೊಯ್ಲಿಕ್ಕೆ. ಹಾಗೆ ಅಂದರೆ ಇರುವ ಹೆಲ್ಪರ್ಸಲ್ಲಿ ಸ್ವಲ್ಪ ಮರಕ್ಕೆ ಹತ್ತಿ ಫಿಟ್ ಇರುವವರು ಅಂತೇಳಿದರೆ ಗೋಪಾಲಣ್ಣ. ಹಾಗೆ ಅವರು ಹತ್ತಿ ಇವಾಗ ಕೊಯ್ತೇನೆ ಅಂತೇಳಿದರು. ನಾನು ಕೊಕ್ಕೆ ಕೊಡಲಿಕ್ಕೆ ಬಂದೆ, ಅವರಿಗೆ ಕೊಯ್ಲಿಕ್ಕೆ ಕೊಕ್ಕೆ ಬೇಕಲ್ಲ. ಹಾಗೆ ಇಲ್ಲಿ ಅದಾಗಿ ಹುಲ್ಲು ಹಿಡಿದು ಹೋಗುವ ಅಂತಿದ್ದೇನೆ, ನೋಡುವ. ಹಲಸಿನಕಾಯಿ ತೆಗ್ದಾಯಿತು, ಗೋಪಾಲಣ್ಣ ಇಳಿತಿದ್ದಾರೆ. ಇಷ್ಟುಂಟು. ಇದೊಂದು ನೋಡಿ ಎಷ್ಟು ದೊಡ್ಡ ಹಲಸಿನ ಹಣ್ಣು. ಇದನ್ನು ಮಂಗ ಓಪನ್ ಮಾಡಿದ್ದೆ ನೋಡಿ ಅಂತೆ. ಇಷ್ಟು.
ಎಣ್ಣಾಂಡು ಹ್ಞೂ ಎಣ್ಣಾಂಡು ನನ್ನ ಮೂಜಿ ಉಂಟು ಮುಟ್ಟ ಮುಟ್ಟ ಮುಟ್ಟ. ತೆಗಿರಿಯಾನು.
ನಾನು ಹುಲ್ಲಿಗೆ ಬಂದಿದ್ದೆ, ಪಡಿ ಕೂಡ ಬಂದಿದ್ದ. ಮಿಡತೆಲ್ಲ ಸುಮಾರು ಹಿಡಿದು ತಿಂದ. ನನ್ನ ಪಜ್ಜಿಕಲ್ಯು ಅವನೊಬ್ಬನೇ ಬಂದದ್ದು. ಹುಲ್ಲಾಯಿತು. ಈಗ ಅಪ್ಪನ ಹತ್ರ ಹೋಗ್ತಿದ್ದೇನೆ, ಅವರು ದನದ ಕೆಳಗೆ ಹಾಕಲಿಕ್ಕೆ ಹಿರಿತಾ ಇದ್ದಾರೆ, ಹೋಗುವ. ಇವ ನೋಡಿ ಟಿಂಕಿ ಬೇಟೆ ಆಡೋದು. ಇದೊಳಿ ಇದನ್ನೇ ಎಲ್ಲ ಹೇಳೋದು ನೀವು ಪಲ್ಯ ಮಾಡಲಿಕ್ಕೆ. ಹೀಗೆ ಹೀಗೆ ಇರ್ತದೆ. ಫೋಕಸ್ ಆಗು ಮಾರಾಯ. ಸುಮಾರು ಜನ ನಾರ್ತವರು ಮಾಡ್ತಾರೆ ಅಂತೆ. ಈ ಕೋಳಿ ಇಲ್ಲಿ ಸಹ ಉಂಟು. ಪುಚ್ಚಕ ಕೂಡ ಕೇಳಿದಾಳೆ. ಇನ್ನು ಮತ್ತೆ ಚಿಗುರಿ ಬರ್ತದಲ್ಲ, ಆವಾಗ ಸುಮಾರು ಇರ್ಬೋದು ಇಲ್ಲಿ. ಅವ್ನು ನೋಡಿ ಎಲ್ಲಿ ಹೋಗ್ತಾನೆ ಅಂತ ನೋಡಿ ಟಿಂಕಿ. ಹಾಗೆ ಹುಲ್ ಮಧ್ಯದಲ್ಲಿ ಹೋಗಿ ನಿಂತ್ಕೊಳ್ಳೋದಂತ. ಮಿಡತೆ ಹಿಡಿಯೋದಾಯ್ತಾ, ನಮ್ಮ ಪಡಿ ಹಿಡಿತಾನಲ್ಲ ಹಾಗೆ. ಬಿಟ್ಟರೆ ಇದಕ್ಕಿಂತ ಜಾಸ್ತಿ ಎಂತ ಬೇಟೆ ಮಾಡ್ಲಿಕ್ಕೆ ಬರೋದಿಲ್ಲ ನಮ್ಮ ನಾಯಿಗಳಿಗೆ. ಮಿಡತೆ ಒಂದು ಹಿಡಿತದೆ ಅಷ್ಟೇ. ಇವ ಅದು ಸಹ ಇಲ್ಲ, ಮಂಗ ಓಡಿಸೋದು ಇವ ಅಲ್ಲನಾ.